ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಮಂಗಳವಾರ ಬೆಳ್ಳಂಬೆಳಗ್ಗೆ ಏಳು ಗಂಟೆಗೆ ಎಂಒಬಿ ಆಸಾಮಿಗಳ ಪರೇಡ್ ನಡೆಸಿ ಠಾಣಾಧಿಕಾರಿ ಕಾಳಿಕೃಷ್ಣ ಅವರು ಎಂಒಬಿಗಳಿಗೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣ, ರಾಬರಿ, ಸರಗಳ್ಳತನ, ಸುಲಿಗೆಯಂತಹ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಿಂದ ಹಿರಿಯೂರು ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಮಂಗಳವಾರ ಬೆಳಗ್ಗೆ ಬೆಳ್ಳಂಬೆಳಗ್ಗೆಯೇ ಏಳು ಗಂಟೆಗೆ ಎಂಒಬಿ ಆಸಾಮಿಗಳನ್ನು ಕರೆಸಿ ಠಾಣಾಧಿಕಾರಿ ಕಾಳಿಕೃಷ್ಣ ಅವರು ಚಳಿ ಬಿಡಿಸಿದ್ದಾರೆ. ಇನ್ನು ಪೊಲೀಸ್ ಇಲಾಖೆ ಎಲ್ಲ ಸಂದರ್ಭಗಳಲ್ಲಿ ಕೂಡ ಎಂಒಬಿ ಪಟ್ಟಿಯಲ್ಲಿರುವಂತಹ ಪಟ್ಟಿಯಲ್ಲಿರುವವರ ಮೇಲೆ ತೀವ್ರ ನಿಗಾ ವಹಿಸಿರುತ್ತದೆ. ಇನ್ನು ವ್ಯಾಮೋಹಗಳಿಗೆ ಬಲಿಯಾಗಿ ಪೊಲೀಸ್ ಪ್ರಕರಣಗಳಲ್ಲಿ ಸಿಲುಕಿದರೆ ಅಥವಾ ಕೃತ್ಯ ನಡೆಸಲು ಕುಮ್ಮಕ್ಕು ನಡೆಸಿದರೆ ತೀವ್ರ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಠಾಣಾಧಿಕಾರಿ ಕಾಳಿಕೃಷ್ಣ ಅವರು ಎಂಒಬಿ ಆಸಾಮಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೂಡ ನೀಡಿದರು. ಇನ್ನು ಕಳ್ಳತನ ಪ್ರಕರಣ, ರಾಬರಿ, ಸರಗಳ್ಳತನ, ಸುಲಿಗೆಯಂಥ ಪ್ರಕರಣಗಳು ಜಿಲ್ಲೆಯಲ್ಲಿ ಹೆಚ್ಚಾಗುತ್ತಿರುವ ಹಿನ್ನೆಲೆಯಿಂದ ಎಂದು ಪರೇಡ್ ನಡೆಸಲಾಗಿದೆ. ಇನ್ನು ಇಂತಹ ಕೃತ್ಯಗಳಲ್ಲಿ ಯಾರಾದರೂ ಎಂಒಬಿಗಳು ಭಾಗಿಯಾದರೆ ತೀವ್ರ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಂಒಬಿಗಳಿಗೆ ಚಳಿ ಬಿಡಿಸುವ ಮೂಲಕ ಎಚ್ಚರಿಕೆ ಕೂಡ ನೀಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಿಎಸ್ಐ ಮಹೇಶ್ ಗೌಡ, ಪಿಎಸ್ಐ ಅನುಶಿಯಾ ಹಾಗೂ ಪಿಎಸ್ಐ ಜ್ಞಾನಮೂರ್ತಿ ಸೇರಿದಂತೆ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಎಂಒಬಿ ಆಸಾಮಿಗಳು ಕೂಡ ಇದ್ದರು.